ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ದಿನದಲ್ಲಿ navaratri ಯ 7ನೇ ದಿನ ಯಾವ ದೇವರನ್ನು ಪೂಜೆ ಮಾಡಲಾಗುತ್ತದೆ, ಹಾಗೆ ಈ ಪೂಜೆಯ ಮಹತ್ವವೇನು, ಹಾಗೆ ಈ ದೇವರನ್ನು ಪೂಜಿಸುವುದರಿಂದ ಆಗುವ ಲಾಭಗಳೇನು, ಹಾಗೆ ಯಾವ ಬಣ್ಣ, ಯಾವ ನೈವೇದ್ಯ, ಯಾವ ಮಂತ್ರವೆಂದು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಇಂದಿನ ದಿನವನ್ನು navaratri ಯ 7ನೇ ದಿನವಾದ ಕಾಳರಾತ್ರಿ ದೇವಿಯ ಪೂಜೆಗೆ ಮೀಸಲನ್ನು ಇಡಲಾಗುತ್ತದೆ ಅಂತಲೇ ಹೇಳ್ಬೋದು. ಅಂದರೆ navaratri ಯ 7ನೇ ದಿನ ದುರ್ಗಾದೇವಿಯ ಅವತಾರವಾದ 7ನೇ ಅವತಾರ ಕಾಳರಾತ್ರಿ ದೇವಿಯ ಪೂಜೆಯನ್ನು ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಈ ದಿನವನ್ನು ಸಪ್ತಮಿ ಅಂತ ಕೂಡ ಕರೀತಾರೆ. ಮತ್ತು ಈ ದಿನ ದುರ್ಗಾದೇವಿಯ 7ನೇ ಭಯಾನಕ ರೂಪವಾದ ಕಾಳರಾತ್ರಿ ದೇವಿಯನ್ನು ಆರಾಧಿಸಲಾಗುತ್ತದೆ. ಕಾಳರಾತ್ರಿ ದೇವಿಯ ಆರಾಧನೆಯಿಂದ ಶತ್ರುಗಳ ಮೇಲೆ ವಿಜಯವನ್ನು ಸಾಧಿಸಬಹುದು ಮತ್ತು ಎಲ್ಲ ಭಯ ಹಾಗೂ ನಕಾರಾತ್ಮಕ ಶಕ್ತಿಗಳನ್ನು ಮುಕ್ತಿಯಿಂದ ಪಡಿಬೋದು ಅಂತಲೇ ಹೇಳ್ತಿದ್ದಾರೆ. ಹಾಗೆ ಕಾಳರಾತ್ರಿ ಪೂಜೆಯ ಮಹತ್ವ ಏನು ಅಂದರೆ ಶತ್ರುಗಳ ವಿರುದ್ಧ ವಿಜಯ. ಕಾಳರಾತ್ರಿ ದೇವಿಯು ಶತ್ರುಗಳ ಮೇಲೆ ವಿಜಯವನ್ನು ಸಾಧಿಸಲು ಸಹಾಯವನ್ನು ಮಾಡ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಕಾಳರಾತ್ರಿಯ ಪೂಜೆಯ ಮಹತ್ವ ಬಂದ್ಬಿಟ್ಟು ನಿಮ್ಮಲ್ಲಿ ಯಾರಾದರೂ ಶತ್ರುಗಳಿದ್ದರೆ ಅವರ ವಿರುದ್ಧ ಜಯವನ್ನು ಸಾಧಿಸಲು ಈ ಒಂದು ದೇವರನ್ನು ಪೂಜೆ ಮಾಡ್ತಾರೆ. ಹಾಗೆ ಕಾಳರಾತ್ರಿಯನ್ನು ಪೂಜಿಸೋದ್ರಿಂದ ಭಯ ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಈ ದೇವಿಯನ್ನು ಪೂಜಿಸುವುದರಿಂದ ಭಕ್ತರು ಎಲ್ಲ ರೀತಿಯ ಭಯದಿಂದ ಮುಕ್ತರಾಗುತ್ತಾರೆ ಅಂತಲೇ ಹೇಳ್ತಿದ್ದಾರೆ. ನಿಮಗೇನಾದರೂ ಭಯ, ಆತಂಕ ಏನಾದ್ರು ಇತ್ತು ಅಂದರೆ ಕಾಳರಾತ್ರಿ ದೇವಿಯನ್ನು ಪೂಜಿಸಿ ಆ ಒಂದು ಭಯದಿಂದ ಮುಕ್ತರಾಗಿ ಅಂತಲೇ ಹೇಳ್ಬೋದು. ಹಾಗೆ ಸಿದ್ಧಿ ಮತ್ತು ಶಕ್ತಿ. ಕಾಳರಾತ್ರಿ ದೇವಿಯು ಭಕ್ತರಿಗೆ ಸಿದ್ಧಿ, ಜ್ಞಾನ, ಶಕ್ತಿ ಮತ್ತು ಸಂಪತ್ತನ್ನು ನೀಡುತ್ತಾಳೆ ಎಂದು ನಂಬಲಾಗಿದೆ. ಹೌದು ಸ್ನೇಹಿತರೆ, ದುರ್ಗಾದೇವಿಯ 7ನೇ ಅವತಾರವಾದ ಕಾಳರಾತ್ರಿ ದೇವಿಯು ಭಕ್ತರಿಗೆ ಸಿದ್ಧಿ, ಜ್ಞಾನ, ಶಕ್ತಿ ಮತ್ತು ಸಂಪತ್ತನ್ನು ಕೂಡ ಕೊಡ್ತಾರೆ ಅಂತ ನಂಬೋದು. ಹಾಗೆ ನಕಾರಾತ್ಮಕ ಶಕ್ತಿಗಳ ನಾಶ ಅಂತಲೇ ಹೇಳ್ಬೋದು. ನಕಾರಾತ್ಮಕತೆ ಮತ್ತು ದುಷ್ಟ ಪ್ರಭಾವಗಳಿಂದ ರಕ್ಷಣೆಯನ್ನು ನೀಡ್ತಾರೆ. ಹಾಗೆ ಈ ಒಂದು ನಕಾರಾತ್ಮಕತೆಯನ್ನು ಓಡಿಸೋದಕ್ಕೋಸ್ಕರ ನೀವು ಕಾಳರಾತ್ರಿ ದೇವಿಯನ್ನು ಪೂಜಿಸಲೇಬೇಕು. ಅದಾದ ನಂತರ ಕಾಳರಾತ್ರಿ ದೇವಿಯನ್ನು ಹೇಗೆ ಪೂಜೆ ಮಾಡೋದು, ಹಾಗೆ ಪೂಜಾ ವಿಧಾನ ಏನು ಅನ್ನೋದಾದರೆ, ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ದೇವರ ಮನೆಯನ್ನು ಸ್ವಚ್ಛಗೊಳಿಸಬೇಕು. ನಂತರ ಅಭಿಷೇಕವನ್ನು ಕೂಡ ಮಾಡಬೇಕಾಗತ್ತೆ. ಕಾಳರಾತ್ರಿ ದೇವಿಯ ವಿಗ್ರಹಕ್ಕೆ ಗಂಗಾ ಜಲದಿಂದ ಅಭಿಷೇಕವನ್ನು ಕೂಡ ಮಾಡಬೇಕಾಗತ್ತೆ. ಅದಾದ ನಂತರ ಅರ್ಚನೆಯನ್ನು ಮಾಡಬೇಕಾಗತ್ತೆ. ಅಕ್ಷತೆ, ಕೆಂಪು ಶ್ರೀಗಂಧ, ಕುಂಕುಮ, ಹಳದಿ ಮತ್ತು ಕೆಂಪು ಹೂಗಳನ್ನು ಅರ್ಪಣೆ ಮಾಡಬೇಕಾಗತ್ತೆ. ಹಾಗೆ ನೈವೇದ್ಯವನ್ನು ನೀವು ಮಾಡೋದಾದರೆ ಈ ದಿನ ದೇವಿಗೆ ಖೀರನ್ನು ನೈವೇದ್ಯವಾಗಿ ಅರ್ಪಿಸುವುದು ಸಂಪ್ರದಾಯವಾಗಿದೆ. ಕಾಲಕ್ಕೆ ತಕ್ಕಂತೆ ಸಿಹಿ ಮತ್ತು ಹಣ್ಣುಗಳನ್ನು ಸಹ ಅರ್ಪಿಸ್ಬೋದು ಅಂತಲೇ ಹೇಳ್ಬೋದು. ಇದಾದ ನಂತರ ನೀವು ದೀಪಗಳನ್ನು ಬೆಳಗಿಸುವುದು ಕೂಡ ಮುಖ್ಯವಾಗಿರುತ್ತೆ. ಧೂಪ ದ್ರವ್ಯ ಹಾಗೂ ತುಪ್ಪದ ದೀಪಗಳನ್ನು ಬೆಳಗಬೇಕಾಗತ್ತೆ. ನಂತರ ಮಂತ್ರ ಪಠಣೆ ಅಂದರೆ ದುರ್ಗಾ ಸಪ್ತಶತಿ ಮತ್ತು ದುರ್ಗಾ ಚಾಲೀಸವನ್ನು ಪಠಿಸ್ಬೇಕಾಗತ್ತೆ.
ಅದಾದ ನಂತರ ನೀವು ಆರತಿಯನ್ನು ಮಾಡಿ ದೇವರಿಗೆ ಅಂದರೆ ವೀಳ್ಯದೆಲೆಯ ಮೇಲೆ ಕರ್ಪೂರ ಮತ್ತು ಲವಂಗವನ್ನು ಇಟ್ಬಿಟ್ಟು ದೇವಿಗೆ ಆರತಿಯನ್ನು ಮಾಡಿ ಪ್ರಾರ್ಥನೆಯನ್ನು ಸಲ್ಲಿಸಬೇಕಾಗತ್ತೆ. ಈ ಪ್ರಾರ್ಥನೆಯಲ್ಲಿ ಎಲ್ಲ ತಪ್ಪುಗಳನ್ನು ಕ್ಷಮಿಸುವಂತೆ ದೇವಿಯಲ್ಲಿ ಪ್ರಾರ್ಥನೆ ಮಾಡಬೇಕಾಗತ್ತೆ. ನೀವು ಕಾಳರಾತ್ರಿ ದೇವಿಯ ಮಂತ್ರವನ್ನು ಹೇಳಬೇಕಂತ ಇದ್ದರೆ ಓಂ ಕಾಳರಾತ್ರಿಯೇ ನಮಃ, ಏಕವೇಣಿ ಜಪಕರ್ಣಪೂರ ನಗ್ರಕರಾಸ್ಥಿತ ಲಂಬೋಷ್ಟಿ ಕರ್ಣಿಕಾ ಕರ್ಣಿ ತೈಲಭಯಕ್ತ ಶರೀರಣಿ ವಾಮಪಾದೋಲ್ಲ ಸಲ್ಲೋಹತ ಕಂಟಕ ಭೂಷಣ ವರ್ಧನ ಮೂರ್ಧಧ್ವಜ krishna kalaratri ಭಯಂಕರಿ ಜಯ ತ್ವಂ ದೇವಿ ಚಾಮುಂಡೆ ಜಯ ಭೂತಾರ್ತಿಹಾರಿಣಿ ಜಯ ಸರ್ವಗತೆ ದೇವಿ ಕಾಳರಾತ್ರಿ ನಮೋಸ್ತುತೆ. ಓಂ ಏಂ ಸರ್ವಪ್ರಶಾನಂ ತ್ರೈಲೋಕ್ಯಸ್ಯಾಹ ಅಖಿಲೇಶ್ವರಿ ಏಕಮೇವ ತ್ವತ ಕಾರ್ಯಸ್ಮದ ವೈರಿ ವಿನಾಶನಂ ನಮೋ ಸೇಂ ಏಂ ಓಂ. ಈ ಒಂದು ಮಂತ್ರವನ್ನು ನೀವು ಹೇಳಿದ್ದೇ ಆಗಿದ್ದಲ್ಲಿ ಕಾಳರಾತ್ರಿ ದೇವಿಯ ಪೂಜೆ ಸಂಪೂರ್ಣವಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕಾಳರಾತ್ರಿ ದೇವಿ ನೋಡಲು ಹೇಗಿರ್ತಾರೆ ಅನ್ನೋದಾದರೆ ದುರ್ಗಾದೇವಿಯ ಏಳನೇ ರೂಪವನ್ನೇ ಕಾಳರಾತ್ರಿ ಎಂದು ಪೂಜಿಸಲಾಗುತ್ತದೆ. ಕಾಳರಾತ್ರಿ ದೇವಿಯು ಮೂರು ಭಯಾನಕ ಕಣ್ಣುಗಳೊಂದಿಗೆ ಘೋರ ಕಪ್ಪು ಮೈಬಣ್ಣವನ್ನು ಹೊಂದಿರ್ತಾರೆ. ಬಿಚ್ಚಿದ ದಟ್ಟ ತಲೆ ಕೂದಲು, ಕೊರಳಲ್ಲಿ ರುಂಡಮಾಲೆ, ಬಾಯಲ್ಲಿ ಉರಿಯುವ ಬೆಂಕಿಯನ್ನು ಹಾಗೂ ನಾಲ್ಕು ಕೈಗಳನ್ನು ಹೊಂದಿದ್ದಾಳೆ. ಈಕೆಯ ಮೇಲಿನ ಬಲಗೈ ವರಮುದ್ರೆಯಲ್ಲಿದ್ದರೆ ಕೆಳಗಿನ ಬಲಗೈ ಅಭಯ ಮುದ್ರೆಯಲ್ಲಿರುತ್ತೆ. ದೇಹದ ಎಡಭಾಗದಲ್ಲಿರುವವರು ಒಂದು ಕೈಯಲ್ಲಿ ಮುಳ್ಳನ್ನು ಹೊಂದಿರುವ ಖಡ್ಗವನ್ನು ಆಯುಧವಾಗಿ ಮತ್ತು ಇನ್ನೊಂದು ಕೈಯಲ್ಲಿ ಖಡ್ಗವನ್ನು ಹಿಡಿದುಕೊಂಡು ಕತ್ತೆಯ ಮೇಲೆ ಸವಾರಿಯನ್ನು ಮಾಡ್ತಾರೆ. ಹಾಗೆ ಪುರಾಣಗಳ ಪ್ರಕಾರ ಕಾಳರಾತ್ರಿ ದೇವಿಯು ಶಂಭು ನಿಶುಂಭರನ್ನು ಸಂಹಾರ ಮಾಡಲು ಈ ರೂಪವನ್ನು ತೆಗೆದುಕೊಂಡಲು ಅಂತ ಕೂಡ ಹೇಳ್ತಾರೆ. ನಾನು ಹೇಳ್ದಂಗೆ ಕಾಳರಾತ್ರಿ ದೇವಿಯ ಪೂಜೆಯ ಮಹತ್ವ ಅಂದರೆ ಕಾಳರಾತ್ರಿ ದೇವಿಯು ಶನಿಗ್ರಹದೊಂದಿಗೆ ಸಂಬಂಧವನ್ನು ಹೊಂದಿರ್ತಾರೆ ಮತ್ತು ದೈವಿಕ ಪ್ರಕಾಶಕ ಮತ್ತು ಬುದ್ಧಿವಂತಿಕೆಯ ಮಿತಿಯಲ್ಲದ ಮೂಲವೆಂದು ಪರಿಗಣಿಸಲಾಗಿದೆ. ಈ ದಿನದಂದು ಕಾಳರಾತ್ರಿಯನ್ನು ಪೂಜಿಸುವ ಭಕ್ತರು ಅಭಯ ಮತ್ತು ವರದ ಮುದ್ರೆಗಳ ರೂಪದಲ್ಲಿ ಆಶೀರ್ವಾದವನ್ನು ಕೂಡ ಪಡೆಯುತ್ತಾರೆ ಎನ್ನುವ ನಂಬಿಕೆ ಇದೆ. ಇದು ರಕ್ಷಣೆ ಮತ್ತು ವರಗಳನ್ನು ಸೂಚಿಸುತ್ತದೆ. ಅವಳ ಅಸಾಧಾರಣ ನೋಟದ ಹೊರತಾಗಿಯೂ ಅವಳು ತನ್ನೊಳಗೆ ಮಂಗಳಕರ ಶಕ್ತಿಯನ್ನು ಹೊಂದಿದ್ದಾಳೆ. ಆಕೆಗೆ ಶುಭಂಕರಿ ದೇವತೆ ಎಂಬ ಹೆಸರು ಕೂಡ ಇದೆ ಅಂತಲೇ ಹೇಳ್ಬೋದು. ನೋಡಿದ್ರೆ ಸ್ನೇಹಿತರೆ, ಕಾಳರಾತ್ರಿಯ ದೇವಿಯನ್ನು ನೀವು ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ನಿಮ್ಮಲ್ಲಿರುವಂತಹ ಭಯ ನಾಶ ಆಗುತ್ತೆ. ಹಾಗೆ ಶತ್ರುಗಳ ವಿರುದ್ಧ ವಿಜಯವನ್ನು ಸಾಧಿಸ್ಬೋದು. ಹಾಗೆ ದೇವಿಯ ಆಶೀರ್ವಾದ ಕೂಡ ನಿಮ್ಮ ಮೇಲಿರುತ್ತೆ. ಜ್ಞಾನ, ಬುದ್ಧಿವಂತಿಕೆ, ಸಂಪತ್ತನ್ನು ಕೂಡ ಕರುಣಿಸ್ತಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಕಾಳರಾತ್ರಿ ದೇವಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೀವು ತಿಳ್ಕೊಂಡಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.